ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಂಬಿಕಾ ಬಾಬುರಾವ್ ಬಟಿಗೇರಿ. ನನ್ನ ಕವನದ ಶೀರ್ಷಿಕೆ ಬುದ್ಧಿಯಿಂದ ಬುದ್ಧನಾದ, ಜ್ಞಾನದಿಂದ ಶುದ್ಧನಾದ. ನನ್ನ ಕವನದ ಶೀರ್ಷಿಕೆ ಬುದ್ಧಿಯಿಂದ ಬುದ್ಧನಾದ, ಜ್ಞಾನದಿಂದ ಶುದ್ಧನಾದ. ಧರೆ ಮೇಲೆ ಹುಟ್ಟಿತ್ತು ವಸುಂಧರೆಯ ಉದರದಲ್ಲಿ ಕುಸುಮದ ಕೂಸೊಂದು. ಧರೆ ಮೇಲೆ ಹುಟ್ಟಿತ್ತು ವಸುಂಧರ ಉದರದಲ್ಲಿ ಕುಸುಮದ ಕೂಸೊಂದು. ನೀಲಾಂಬರವೇ ಹಂದರವಾಗಿ, ಆಷಾಢ ಚಂದಿರನೇ ಅಂತಃಪುರವಾಗಿ, ಶುದ್ಧೋದನ ಮಳೆಯಾಗಿ, ಮಹಾಮಾಯಿಯ ಎಳೆಯಾಗಿ. ನೀಲಾಂಬರವೇ ಹಂದರವಾಗಿ, ಆಷಾಢದ ಚಂದಿರನೇ ಅಂತಃಪುರವಾಗಿ, ಶುದ್ಧೋದನ ಮಳೆಯಾಗಿ, ಮಹಾಮಾಯಿಯ ಎಳೆಯಾಗಿ. ತಾಯಿ ಗರ್ಭದಿಂದ ಅಮೋಘ ಜ್ಞಾನದ ಮೊಳಕೆ ಉದಯಿಸಿತು ಲುಂಬಿನಿವನದಲ್ಲಿ. ತಾಯಿ ಗರ್ಭದಿಂದ ಅಮೋಘ ಜ್ಞಾನಿಯ ಮೊಳಕೆ ಉದಯಿಸಿತು ಲುಂಬಿನಿವನದಲ್ಲಿ. ಮಹಾ ಬೆಳಕೊಂದು ಜನಿಸಿತು ಜಗದಲ್ಲಿ, ಮಹಾ ಬೆಳಕೊಂದು ಜನಿಸಿತು ಜಗದಲ್ಲಿ. ಜಗಕ್ಕೆ ಶಾಂತಿ ಬೆಳಕಿನ ಹಾದಿಯ ನಾಂದಿ ಹಾಕಿದ ಮಹಾಮಾಯಿಯ ಮಗನೇ ಸಿದ್ಧಾರ್ಥ ನೀನಾದೆ. ಜಗಕ್ಕೆ ಶಾಂತಿ ಬೆಳಕಿನ ಹಾದಿಯ ನಾಂದಿ ಹಾಕಿದ ಮಹಾಮಾಯಿಯ ಮಗನೇ ಸಿದ್ಧಾರ್ಥ ನೀನಾದೆ. ಪ್ರಕೃತಿಯೇ ನಿನಗಾಗಿ ನಿಂತ ನೀ ಜಗಕ್ಕೆ ಬೆಳಕಾಗಿ, ಪ್ರಕೃತಿಯೇ ನಿನಗಾಗಿ ನಿಂತ ನೀ ಜಗಕ್ಕೆ ಬೆಳಕಾಗಿ. ಪಂಚಶೀಲ ಬೋಧಿಸಿ ಅಷ್ಟಾಂಗ ಮಾರ್ಗ ತೋರಿಸಿದ ಮಹಾಜ್ಞಾನಿ ನೀಯಾದೆ. ಪಂಚಶೀಲ ಬೋಧಿಸಿ ಅಷ್ಟಾಂಗ ಮಾರ್ಗ ತೋರಿಸಿದ ಮಹಾಜ್ಞಾನಿ ನೀಯಾದೆ. ದಾನದಲ್ಲಿ ಕರ್ಣನಾದೆ, ಸತ್ಯದಲ್ಲಿ ಹರಿಶ್ಚಂದ್ರನಾದೆ. ದಾನದಲ್ಲಿ ಕರ್ಣನಾದೆ, ಸತ್ಯದಲ್ಲಿ ಹರಿಶ್ಚಂದ್ರನಾದೆ. ಸ್ನೇಹದಲ್ಲಿ ಸುಯೋಧನಾದೆ, ಪ್ರೇಮದಲ್ಲಿ ಆರಾಧನೆಯಾದೆ. ಸ್ನೇಹದಲ್ಲಿ ಸುಯೋಧನಾದೆ, ಪ್ರೇಮದಲ್ಲಿ ಆರಾಧನೆಯಾದೆ. ಪರರ ಹಿತಕ್ಕಾಗಿ ಸದಾ ಯೋಧನಾದೆ, ಪರರ ಹಿತಕ್ಕಾಗಿ ಸದಾ ಯೋಧನಾದೆ. ಸತ್ತ ಮೇಲೆ ಜೀವಂತನಾದೆ. ಪ್ರೀತಿ ಪ್ರೇಮದಾತನೇ ನೀನೇ ವಿಶ್ವವಿಖ್ಯಾತನೇ, ಪ್ರೀತಿ ಪ್ರೇಮದಾತನೇ ನೀನೇ ವಿಶ್ವವಿಖ್ಯಾತನೇ. ಬುದ್ಧಿಯಿಂದ ಬುದ್ಧನಾದೆ, ಜ್ಞಾನದಿಂದ ಶುದ್ಧನಾದೆ, ಏಷ್ಯಾದ ಬೆಳಕು ನೀನಾದೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.